ಮೇಡಮ್, ಈಗ ಬಳ್ಳಾರಿ ಜೈಲಿನಲ್ಲಿ ಒಳಗಡೆ ಹೋಗಿ ಬಂದ್ರಿ, Darshan ಅವರು ಇಲ್ಲಿ ಬ- ಇಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಾ ಇದಾರೆ ಹೆಂಗೆ ಅಂತ?
ನಾನು Darshan ಅವ್ರು ಮಾತಾಡ್ಸಿಲ್ವಲ್ಲ, ನಾನು ಹೋಗಿದ್ದು ಜೈಲ್ ಸೂಪ್ರಿಡೆಂಟ್ ಅವ್ರ ರೂಮ್ಗೆ ಹೋಗಿದ್ದೆ, ಅವ್ರ ಚೇಂಬರ್ ಹೋಗಿದ್ದೆ. ನಮ್ಮದು ಏನೋ ಡಿಸ್ಕಷನ್ ಇತ್ತು, ಅಫಿಷಿಯಲ್ ಡಿಸ್ಕಷನ್, ಅದು ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಅಲ್ಲ, ಅಟ್ಲೀಸ್ಟ್ ಅವರು ಅವರು ಕೂಡ ಹೋಗಿ ಬಂದಿರ್ತಾರೆ ಮೇಡಮ್ ಜೈಲ್ ಸೂಪರಿಂಟೆಂಡೆಂಟ್ ಅಲ್ಲಿ ಏನಿದೆ.
ನಾನು ಅದು ನಾ ಈಗ ನಾನು ನೋಡ್ದಿಲ್ದಿದ್ದು ಸುಮ್ಮನೆ ನಾನೇನೋ ಊಹಾಪೋಹ ಮಾತಾಡ್ಲಿಕ್ಕಾಗಲ್ಲ. ಅವರು ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಿದ್ದಾರೆ, ಆಗಲೇಬೇಕಲ್ಲ ಬಂದಮೇಲೆ. ಈಗ ನಾವು ಹೊರಗಡೆಯಿಂದನೇ ಬಂದ್ವಿ, ಅಡ್ಜಸ್ಟ್ ಆಗಲೇಬೇಕಲ್ಲ ಬಂದಮೇಲೆ ಬಳ್ಳಾರಿಗೆ. ಅದೆಲ್ಲ ಅದು ಹೋಗಿಲ್ಲ ನಾನು.
ಈಗ ರಾತ್ರಿ ಊಟ ಕೊಟ್ಟಿದ್ದಾರೆ ಮೇಡಮ್ ಅವ್ರಿಗೆ?
ಮೇಡಮ್ ಆವಾಗಲೇ ಒಂದು
ರಾತ್ರಿ ಎಲ್ಲರಿಗೂ ಎಷ್ಟೊತ್ತಿಗೆ ಫುಡ್ ಅವ್ರನ್ನೇ ಕೇಳಬೇಕು ಮೇಡಮ್ನ. ನೈಟು ಫುಡ್ ಆಗಿರ್ಬೋದು, ಇಷ್ಟೊತ್ತಲ್ಲಿ ಎಲ್ಲ ಫುಡ್ ಮುಗ್ದೋಗಿರುತ್ತೆ, ಎಲ್ಲರಿಗೂ ಕೊಟ್ಟಿರ್ತಾರೆ.
ಮೇಡಮ್ ಆವಾಗಲೇ ಹೇಳಿದರೆ ಅದೇ ಅವರು ಬಟ್ಟೆ ಸುತ್ತಿರುವಂಥ ವಿಚಾರ ಒಂದು ಕಡಗನ ಅಥವಾ ಇದು ಬೇಡಿನ ಹೇಗೆ ಅಂತ,
ಹಾಂ, ಬೇಡಿ ಅಲ್ಲ, ಖಂಡಿತವಾಗ್ಲೂ ಅದು ಬೇಡಿ ಅಲ್ಲ, ತಪ್ಪಾಗುತ್ತೆ ಆ ಥರ ಎಲ್ಲ ಮಾತಾಡಿದ್ರೆ. ಬೇಡಿ ಅಲ್ಲ ಅದು. ಅದು ಅದು ಒಂದು ಏನೋ ಅದು ಕೈಗೆ ಹಾಕ್ಕೊಂಡಿದ್ರಲ್ಲ ಅದು ಕೈಗೇನೋ ಸ್ಪ್ರೈನೋ ಏನೋ ಆಗಿರಬೇಕು, ಗೊತ್ತಿಲ್ಲ.
ಕೈಗೇನಾದರೂ ಸಮಸ್ಯೆ ಆಗಿತ್ತಾ ಹೇಗೆ?
ಕೈಗೇನೋ ಕಟ್ಕೊಂಡಿದ್ರು, ಅದು ಪೇಯ್ನ್ಗೆ ಟ್ಯಾಬ್ಲೆಟ್ಸನ್ನು ಪ್ರಿಸ್ಕ್ರೈಬ್ ಮಾಡಿದ್ರು, ಅಲ್ಲಿ ಕೊಡ್ತಾ ಇದ್ದಾರೆ.
ಮೇಡಮ್, ಗೃಹ ಇಲಾಖೆಯಿಂದ ಏನಾದರೂ ಇನ್ಸ್ಟ್ರಕ್ಷನ್ ಇದೆಯಾ? ಪರಪ್ಪನ ಅಗ್ರಹಾರದಲ್ಲಿ ಹಂಗೆಲ್ಲ ಆಗಿರೋದ್ರಿಂದ, ರಾಜಾತಿಥ್ಯ ಮತ್ತೊಂದು ಮಗ್ದೊಂದು ಚರ್ಚೆ ಆದ್ರಿಂದ ತಮಗೇನಾದರೂ ಸರ್ಕಾರದಿಂದ ಏನಾದರೂ ಇನ್ಸ್ಟ್ರಕ್ಷನ್ ಇದೆಯಾ ಅಲ್ಲಿ ಹಿಂಗೆ ಏನು ಅಂತ ಅಂತ?
ಅಲ್ಲ, ಯಾವಾಗಲೂ ಇನ್ಸ್ಟ್ರಕ್ಷನ್ಸು ಕರೆಕ್ಟಾಗೇ ಕೊಟ್ಟಿರ್ತಾರೆ, ನಾವು ಪಾಲಿಸ್ಬೇಕಷ್ಟೇ ಅದನ್ನು. ಗೊತ್ತಾಯ್ತಲ್ಲ, ಕರೆಕ್ಟಾಗೇ ಇರುತ್ತೆ ಇನ್ಸ್ಟ್ರಕ್ಷನ್ಸು. ಏನು ಮ್ಯಾನ್ಯುವಲಲ್ಲಿ ಇದೆಯೋ ಅದ್ರ ಪ್ರಕಾರ ಮಾಡಿ ಅಂತಲೇ ಎಲ್ಲರೂ ಹೇಳ್ತಾರೆ. ಯಾವುದನ್ನು ಅದನ್ನು ಹೊರತುಪಡಿಸಿ ಏನೋ ಮಾಡಿ ಅಂತ ಯಾರೂ ಸಹ ಹೇಳಲ್ಲ. ಬೇರೆ ಏನಿದೆ?
Thank you.
Thank you madam.
Thank you.
ಈಗ ಬಳ್ಳಾರಿ ಜೈಲಿನಲ್ಲಿ ಒಳಗಡೆ ಹೋಗಿ ಬಂದ್ರಿ, Darshan ಅವರು ಇಲ್ಲಿ ಬ- ಇಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಾ ಇದಾರೆ ಹೆಂಗೆ ಅಂತ?
ನಾನು Darshan ಅವ್ರು ಮಾತಾಡ್ಸಿಲ್ವಲ್ಲ, ನಾನು ಹೋಗಿದ್ದು ಜೈಲ್ ಸೂಪ್ರಿಡೆಂಟ್ ಅವ್ರ ರೂಮ್ಗೆ ಹೋಗಿದ್ದೆ, ಅವ್ರ ಚೇಂಬರ್ ಹೋಗಿದ್ದೆ. ನಮ್ಮದು ಏನೋ ಡಿಸ್ಕಷನ್ ಇತ್ತು, ಅಫಿಷಿಯಲ್ ಡಿಸ್ಕಷನ್, ಅದು ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಅಲ್ಲ, ಅಟ್ಲೀಸ್ಟ್ ಅವರು ಅವರು ಕೂಡ ಹೋಗಿ ಬಂದಿರ್ತಾರೆ ಮೇಡಮ್ ಜೈಲ್ ಸೂಪರಿಂಟೆಂಡೆಂಟ್ ಅಲ್ಲಿ ಏನಿದೆ.
ನಾನು ಅದು ನಾ ಈಗ ನಾನು ನೋಡ್ದಿಲ್ದಿದ್ದು ಸುಮ್ಮನೆ ನಾನೇನೋ ಊಹಾಪೋಹ ಮಾತಾಡ್ಲಿಕ್ಕಾಗಲ್ಲ. ಅವರು ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಿದ್ದಾರೆ, ಆಗಲೇಬೇಕಲ್ಲ ಬಂದಮೇಲೆ. ಈಗ ನಾವು ಹೊರಗಡೆಯಿಂದನೇ ಬಂದ್ವಿ, ಅಡ್ಜಸ್ಟ್ ಆಗಲೇಬೇಕಲ್ಲ ಬಂದಮೇಲೆ ಬಳ್ಳಾರಿಗೆ. ಅದೆಲ್ಲ ಅದು ಹೋಗಿಲ್ಲ ನಾನು.
ಈಗ ರಾತ್ರಿ ಊಟ ಕೊಟ್ಟಿದ್ದಾರೆ ಮೇಡಮ್ ಅವ್ರಿಗೆ?
ಮೇಡಮ್ ಆವಾಗಲೇ ಒಂದು
ರಾತ್ರಿ ಎಲ್ಲರಿಗೂ ಎಷ್ಟೊತ್ತಿಗೆ ಫುಡ್ ಅವ್ರನ್ನೇ ಕೇಳಬೇಕು ಮೇಡಮ್ನ. ನೈಟು ಫುಡ್ ಆಗಿರ್ಬೋದು, ಇಷ್ಟೊತ್ತಲ್ಲಿ ಎಲ್ಲ ಫುಡ್ ಮುಗ್ದೋಗಿರುತ್ತೆ, ಎಲ್ಲರಿಗೂ ಕೊಟ್ಟಿರ್ತಾರೆ.
ಮೇಡಮ್ ಆವಾಗಲೇ ಹೇಳಿದರೆ ಅದೇ ಅವರು ಬಟ್ಟೆ ಸುತ್ತಿರುವಂಥ ವಿಚಾರ ಒಂದು ಕಡಗನ ಅಥವಾ ಇದು ಬೇಡಿನ ಹೇಗೆ ಅಂತ,
ಹಾಂ, ಬೇಡಿ ಅಲ್ಲ, ಖಂಡಿತವಾಗ್ಲೂ ಅದು ಬೇಡಿ ಅಲ್ಲ, ತಪ್ಪಾಗುತ್ತೆ ಆ ಥರ ಎಲ್ಲ ಮಾತಾಡಿದ್ರೆ. ಬೇಡಿ ಅಲ್ಲ ಅದು. ಅದು ಅದು ಒಂದು ಏನೋ ಅದು ಕೈಗೆ ಹಾಕ್ಕೊಂಡಿದ್ರಲ್ಲ ಅದು ಕೈಗೇನೋ ಸ್ಪ್ರೈನೋ ಏನೋ ಆಗಿರಬೇಕು, ಗೊತ್ತಿಲ್ಲ.
ಕೈಗೇನಾದರೂ ಸಮಸ್ಯೆ ಆಗಿತ್ತಾ ಹೇಗೆ?
ಕೈಗೇನೋ ಕಟ್ಕೊಂಡಿದ್ರು, ಅದು ಪೇಯ್ನ್ಗೆ ಟ್ಯಾಬ್ಲೆಟ್ಸನ್ನು ಪ್ರಿಸ್ಕ್ರೈಬ್ ಮಾಡಿದ್ರು, ಅಲ್ಲಿ ಕೊಡ್ತಾ ಇದ್ದಾರೆ.
ಮೇಡಮ್, ಗೃಹ ಇಲಾಖೆಯಿಂದ ಏನಾದರೂ ಇನ್ಸ್ಟ್ರಕ್ಷನ್ ಇದೆಯಾ? ಪರಪ್ಪನ ಅಗ್ರಹಾರದಲ್ಲಿ ಹಂಗೆಲ್ಲ ಆಗಿರೋದ್ರಿಂದ, ರಾಜಾತಿಥ್ಯ ಮತ್ತೊಂದು ಮಗ್ದೊಂದು ಚರ್ಚೆ ಆದ್ರಿಂದ ತಮಗೇನಾದರೂ ಸರ್ಕಾರದಿಂದ ಏನಾದರೂ ಇನ್ಸ್ಟ್ರಕ್ಷನ್ ಇದೆಯಾ ಅಲ್ಲಿ ಹಿಂಗೆ ಏನು ಅಂತ ಅಂತ?
ಅಲ್ಲ, ಯಾವಾಗಲೂ ಇನ್ಸ್ಟ್ರಕ್ಷನ್ಸು ಕರೆಕ್ಟಾಗೇ ಕೊಟ್ಟಿರ್ತಾರೆ, ನಾವು ಪಾಲಿಸ್ಬೇಕಷ್ಟೇ ಅದನ್ನು. ಗೊತ್ತಾಯ್ತಲ್ಲ, ಕರೆಕ್ಟಾಗೇ ಇರುತ್ತೆ ಇನ್ಸ್ಟ್ರಕ್ಷನ್ಸು. ಏನು ಮ್ಯಾನ್ಯುವಲಲ್ಲಿ ಇದೆಯೋ ಅದ್ರ ಪ್ರಕಾರ ಮಾಡಿ ಅಂತಲೇ ಎಲ್ಲರೂ ಹೇಳ್ತಾರೆ. ಯಾವುದನ್ನು ಅದನ್ನು ಹೊರತುಪಡಿಸಿ ಏನೋ ಮಾಡಿ ಅಂತ ಯಾರೂ ಸಹ ಹೇಳಲ್ಲ. ಬೇರೆ ಏನಿದೆ?
Thank you.
Thank you.
Thank you.